ಗುರುವೇ ನಮಃ. ಶ್ರೀ ಸಿದ್ಧಾರೂಢ ಸದ್ಗುರು ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ನಮ್ಮ ಯೂಟ್ಯೂಬ್ ವಾಹಿನಿಯ ಮುಖಾಂತರ ಒಂದು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಬಗ್ಗೆ ಒಂದು ಚರಿತ್ರೆಯನ್ನು ನಾವು ಇಲ್ಲಿ ಹೇಳಲು ಇಚ್ಛಿಸುತ್ತೇವೆ. ಮೊದಲನೆಯ ಕಂತು ಈಗಾಗಲೇ ತಾವು ಕೇಳಿರ್ಬೋದು. ಎರಡನೆಯ ಕಂತು ಇವಾಗ ಪ್ರಾರಂಭ ಮಾಡ್ತಾಯಿದ್ದೀವಿ. ಹೀಗೆ ಒಂದು ದಿನದಲ್ಲಿ ಒಂದು ನೀರಲ ಹಣ್ಣನ್ನು ಕೆಳಗೆ ಚೆಲ್ಲಿ ಬಿಡುವ ಒಂದು ದೃಶ್ಯ ಬರುತ್ತೆ. ಸಿದ್ಧಾರೂಢ ಮಹಾಸ್ವಾಮಿಗಳು ಒಂದು ಸಾರಿ ಏನು ಮಾಡ್ತಾರೆ ಅಂತಂದರೆ, ನೇರಳೆ ಹಣ್ಣುಗಳನ್ನು ಗಿಡದ ಮೇಲಿಂದ ತೆಗೆದು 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 ಅವನ್ನ ಕೆಳಗಡೆ ಅವನ್ನ ಹಾಕ್ತಾರೆ. ಅವನ ಸ್ನೇಹಿತರು ಇವರು ಎಲ್ಲ ಒಡಗೂಡಿಕೊಂಡು ತಿಂದು ಬಿಡ್ತಾರೆ. ತಿಂದು ಕೊನೆಗೂ ಕೂಡ ಅವನ್ನ ಏನು ಮಾಡ್ತಾರೆ ಅಂತಂದರೆ, ಉಳಿದಿರೋದನ್ನು ಮನೆಗೆ ಸಹಿತ ಒಯ್ತಾರೆ. ಆವಾಗ ಬೇಡ ಅನ್ನುವಂಥ ಒಂದು ಆ ಸ್ನೇಹಿತರಿಗೆ ಅದನ್ನು ಹೇಳಬೇಕು ಅಂತಂದರೆ ಅಲ್ಲಿ ಆಗಲಿಲ್ಲ, ಮನಸ್ಸು ಅಲ್ಲಿ ಬಿಡಲಿಲ್ಲ. ಆದರೆ ಇವರು ಏನು ಹೇಳ್ತಾರೆ ಅಂತಂದರೆ, ಮನಸ್ಸಿನಲ್ಲಿ ಹಣ್ಣುಗಳನ್ನು ತಗೊಂಡ್ಕೊಂಡು ಹೋಗಬೇಕು ಅನ್ನೊಂದು ಇತ್ತು ಅಂದಾಗ, ನಿಮ್ಮ ಕಣ್ಣುಗಳು ಅದನ್ನು ನೋಡಿದ್ದು ಇರುತ್ತದೆ ಅಂದಾಗ ನೀವು ಅದನ್ನು ತಗೊಂಡು ಹೋಗಿಬಿಡ್ರಲ್ಲ, ಅದನ್ನು ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ. ಗೆಳೆಯರೆಲ್ಲ ಅದನ್ನು ತಗೊಂಡು ಹೋಗ್ತಾರೆ. ಹಾಗೆ ಈ ತಪ ಮಾಡುವುದರಿಂದ, ಉಪವಾಸ ಮಾಡುವುದರಿಂದ ಭಗವಂತನ ಕೃಪೆಗೆ ಪಾತ್ರರಾಗಲು ಆಗುವುದಿಲ್ಲ. ಉಪವಾಸ ಮಾಡೋದರಿಂದ ಆಗುವುದಿಲ್ಲ. ಆ ಥರ ಉಪವಾಸ ಅಲ್ಲ. ಧ್ಯಾನವನ್ನು ಮಾಡಬೇಕು, ನಾಮಸ್ಮರಣೆಯನ್ನು ಮಾಡಬೇಕು, ಈಶ್ವರ ಧ್ಯಾನದಲ್ಲಿ ಇರಬೇಕು ಅನ್ನುವಂಥದ್ದು ಒಂದು. ಒಂದು ಸಾರಿ ಇದರ ಬದಲಾಗಿ ಈ ಏನು ಅಂತಂದರೆ, ಈ ಜ್ಞಾನ ಹಾಗೂ ಧ್ಯಾನಗಳಿಂದ ಮುನ್ನಡೆಯಬೇಕು ಮನುಷ್ಯ, ಅದರಿಂದ ಸಿದ್ಧಿಯಾಗುತ್ತದೆ. ಮುಂದೆ ಹುಡುಗರಿಗೆ ಒಂದು ಏನಾಗುತ್ತೆ ಅಂತಂದರೆ, ಅಲ್ಲಿ ಆ ಸ್ನೇಹಿತರೆಲ್ಲ ಹಣ್ಣುಗಳನ್ನು ತೆಗೆದುಕೊಂಡು ಮುಂದೆ ಹೋಗ್ತಿರ್ಬೇಕಾದ್ರೆ ಒಂದು ಹಾವು ಎದುರಿಗೆ ಬಂದು ಬಿಡ್ತದೆ. ಹಾವು ಬಂದಾಗ ಎಲ್ಲ ಏನು ಮಾಡ್ತಾರೆ ಅಂತಂದ್ರೆ ಇವರು, ಅಯ್ಯೋ ಹಾವು ಬಂತು ಅಂತ ನಿಂತ್ಕೊಂಡ್ಬಿಡ್ತಾರೆ. ಬಟ್ ಬಾಲಶ್ರೀ ಸಿದ್ಧಾರೂಢ ಸ್ವಾಮಿಗಳು ಅದನ್ನು ಕೈಯಲ್ಲೇ ಹಿಡಿದು ತೋರಿಸಿ ಗೆಳೆಯರಿಗೆ ಕರೆದು, ಜೀವ ಭಯದಿಂದಲೇ ಹೀಗಾಗುತ್ತದೆ, ಜೀವ ಭಯ ಬಿಟ್ಟು ಬಿಡಿರಿ, ಭಯಭೀತರಾಗಲು ಏನು ಕಾರಣ ಎನ್ನುವುದನ್ನು ಅವರು ಅಲ್ಲಿ ತೋರಿಸ್ತಾರೆ. ಹಾವು ಎಂದಾಕ್ಷಣ ನೀವು ಭಯಭೀತರಾಗ್ತೀರಿ, ಅದು ಸತ್ತು ಬಿದ್ದಿರೋ ಹಾವು, ಆದರೂ ನೀವು ಭಯಭೀತರಾಗ್ತೀರಿ ಏಕೆ ಅಂತಂದು ಅವರಿಗೆ ನಿದರ್ಶನ ಮಾಡಲಿಕ್ಕೆ ಅದನ್ನು ಕೈಯಲ್ಲಿ ಹಿಡಿದು ಅವರಿಗೆ ತೋರಿಸ್ತಾರೆ. ನಿಮ್ಮಲ್ಲಿ ಭಯ ತೆಗೀರಿ ಮೊದಲು. ಅದರ ಸಲುವಾಗಿ ಪ್ರತಿಯೊಬ್ಬ ಮನುಷ್ಯನು ಈ ಜೀವ ಭಯ ಅಥವಾ ಈ ದೈಹಿಕ ಭಯ ಅನ್ನೋದನ್ನು ಬಿಟ್ಟಾಗ ಈ ಆರೋ ಈ ದೇಹದ ಮೇಲಿನ ಆಸೆಯನ್ನು ಬಿಡಿರಿ. ಪ್ರತಿಯೊಂದು ಪ್ರಸಂಗಗಳಲ್ಲಿನೂ ಸದ್ಗುರುಗಳು ಹೇಳಿದ್ದು ಏನು ಅಂದರೆ, ಈ ದೇಹದ ಮೇಲಿನ ಆಸೆಯನ್ನು ತೊರೆಯಿರಿ, ಹಸಿವು ಇರೋದಿಲ್ಲ. ದೇಹದ ನಾನು ಎನ್ನುವುದನ್ನು ಬಿಡಬೇಕು, ಆವಾಗ ನಿಮಗೆ ಯಾವುದು ಕಷ್ಟಗಳು ಬರುವುದಿಲ್ಲ, ಕಷ್ಟ ಅನಿಸುವುದಿಲ್ಲ. ಹಾಗೆ ಬಾ ಈಗ ಬಾಲ ಶ್ರೀಗಳು ಅನ್ನುವಂಥ ಒಂದು ವಾಕ್ಯದಲ್ಲಿ ನಾನು ಯಾಕೆ ಮಾತಾಡ್ತೀನಿ ಅಂತಂದರೆ, ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಅನ್ನುವಂಥ ಇನ್ನೂ ಹೆಸರು ಅವರಿಗೆ ಪದ ಬಳಕೆ ಬಂದಿರಲಿಲ್ಲ, ಬಿರುದು ಬಂದಿರಲಿಲ್ಲ, ಹೆಸರು ಬಂದಿರಲಿಲ್ಲ, ನಾಮಾಂಕಿತ ಆಗಿರಲಿಲ್ಲ. ಆವಾಗಲೇ ಅವರು ತಮ್ಮ ಕುಲಗುರುಗಳಾದ ಶ್ರೀ ವೀರಭದ್ರೇಶ್ವರ ಮಹಾಸ್ವಾಮಿಗಳಿಂದ ಮನೆಯಲ್ಲಿನೇ ವಿದ್ಯಾಭ್ಯಾಸನ ಕಲಿತಾ ಇದ್ದರು. ಎಲ್ಲಿ ಈ ಬಿಜಾಪುರದ ಹತ್ತಿರ ಏನು ಅವರ ಗ್ರಾಮ ಇತ್ತು ಅಲ್ಲಿ ಏನ್ರಿ. ಆವಾಗ ಅವರಿಗೆ ಜ್ಞಾನಪಾಠ ಮಾಡುವಂಥ ಒಂದು ವೇಳೆಯಲ್ಲಿ ಅವರು ಏನು ಮಾಡ್ತಾರಂತಂದ್ರೆ ವೇದಾಂತಗಳನ್ನು ಕೆಲವೊಂದು ಹೇಳ್ತಿದ್ರು. ಆ ಪಾಠ ಮಾಡ್ತಿರ್ಬೇಕಾದ್ರೆ, ಅಕ್ಷರ ಜ್ಞಾನ ಕಲಿಸ್ತಿರ್ಬೇಕಾದ್ರೇ ಅವರಿಗೆ ವೇದಾಂತಗಳನ್ನು ಕಲಿಸ್ಕೊಂತ ಬಂದರು ಅವರು, ವೀರಭದ್ರೇಶ್ವರ ಗುರುಗಳವರು, ಕುಲ ಗುರುಗಳು. ಆವಾಗ ಒಂದು ಸರಿ ಏನಾಗ್ತದೆ, ದೇಹವು ಪಂಚಭೂತಗಳಲ್ಲಿ ಐಕ್ಯವಾಗಿ ಹೋಗುತ್ತದೆ, ಇಂಥ ಒಂದು ದೊಡ್ಡ ವಿಷಯಗಳು. ಅಂಥ ಒಂದು ವಿಷಯಕ್ಕೂ ಅವರು ಲಕ್ಷ್ಯ ಕೊಟ್ಟು ಕೇಳಿಸ್ಕೊಂಡು ಆ ವೇದಾಂತವನ್ನು ಕೇಳ್ಕೊಂಡು ಅದರ ಮೇಲೆ ಪ್ರಶ್ನೆ ಹಾಕ್ತಿದ್ರು. ಅದನ್ನು ನೋಡಿ ವೀರಭದ್ರೇಶ್ವರ ಸ್ವಾಮಿಗಳು ಅಂಥ ಒಂದು ವಿಷಯಗಳನ್ನು ಬಹಳ ಆಸಕ್ತಿದಾಯಕವಾಗಿ ಅವ್ರು ಕೇಳ್ತಾರೆ ಅನ್ನೋದಕ್ಕೆ ಅಂಥ ವಿಷಯಗಳನ್ನು ಹೇಳ್ತಿದ್ರು. ಅಂಥ ಒಂದು ಪ್ರಶ್ನೆ ಬರ್ತದೆ ಅಲ್ಲಿ. ಅನೇಕ ಸಾರಿ ಆಯುಷ್ಯನಾಗದೆ ಸಾವು ಬರುತ್ತದೆ ಅನ್ನುವಂಥ ಒಂದು ವರ್ಡ್ ಬರ್ತದೆ, ವಾಕ್ಯ. ಅಲ್ಲಿ ಜಗತ್ತಿನಲ್ಲಿ ಪ್ರಳಯಗಳು ಸಂಭವಿಸುತ್ತಾ ಇರುತ್ತವೆ ಎಂಬ ವಿಷಯ ಮತ್ತೆ ಚರ್ಚೆಗೆ ಬರ್ತದೆ. ಆ ಅಕಸ್ಮಾತ್ತಾಗಿ ಅಪಘಾತಗಳಾಗ್ತವೆ, ಅಲ್ಲಿ ಪ್ರಳಯಗಳು ಬರ್ತವೆ, ನೆರೆ ಹಾವಳಿಗಳು ಬರ್ತವೆ, ಭೂಕಂಪಗಳು ಬರ್ತವೆ, ಆಗಿಂದಾಗೆ ಸಾವು ಆಗ್ತಾನೆ ಇರ್ತವೆ. ದೇಹ ಆರೋಗ್ಯ ಕೆಟ್ಟು ಅಥವಾ ಹೀಗೆ ವಯಸ್ಸು ಆಗಲಿಲ್ಲ ಅಂದರೂ, ಆಯುಷ್ಯವಾಗಲಿಲ್ಲ ಅಂದರೂ ಮಧ್ಯೆ ಮಧ್ಯೆನೂ ಸಾವುಗಳು ಬರ್ತಿರ್ತವೆ ಅನ್ನುವಂಥದ್ದು ಒಂದು ಪ್ರಶ್ನೆ ಬರ್ತದೆ. ಆವಾಗ ಪ್ರಳಯ ಹೇಗೆ ಸಂಭವಿಸುತ್ತದೆ ಅಂತ ಒಂದು ನಮ್ಮ siddharoodha ಬಾಲಸ್ವಾಮಿಗಳಿದ್ದಾಗ ಪ್ರಶ್ನೆ ಹಾಕ್ತಾರೆ ಗುರುಗಳಿಗೆ. ಅವಾಗ ಅವರು ಏನು ಹೇಳ್ತಾರೆ ಅಂದ್ರೆ, ಅದು ಏನಪ್ಪ ಅಂತಂದ್ರೆ ಇಂಥ ಒಂದು ಪ್ರಶ್ನೆಗಳನ್ನು ಇವರು ಕೇಳುವಂಥ ದೃಷ್ಟಿ ನೋಡಿ, ಅವರ ಆಸಕ್ತಿಯನ್ನು ನೋಡಿ, ನೀನು ಒಳ್ಳೆಯ ಒಬ್ಬ ದೊಡ್ಡ ಅನುಭವಿಯಾದ ಬ್ರಹ್ಮಜ್ಞಾನ ಕೊಡುವಂಥ ಒಂದು ಗುರುಗಳನ್ನು ಹುಡುಕಿಕೊಳ್ಳಬೇಕು. ಅಂಥವರು ಸಿಕ್ಕಾಗ ಅಂಥ ದೊಡ್ಡ ಗುರುಗಳಲ್ಲಿ ಆ ಇಂಥ ನಿನ್ನ ಒಂದು ಪ್ರಶ್ನೆಯನ್ನು ಕೇಳಿ ಅದಕ್ಕೆ ಉತ್ತರವನ್ನು ಪಡೆದುಕೊಳ್ಳಬೇಕು ಅಂತ ಒಂದು ನಿರ್ದೇಶನ ನೀಡ್ತಾರೆ. ಅದು ಬಾಲ ಶ್ರೀಗಳಲ್ಲಿ ಶ್ರೀ ಸದ್ಗುರು ಸಿದ್ಧಾರೂಢರಿಗೆ ಬಾಲ್ಯಾವಸ್ಥೆಯಿಂದಲೇ ಅವರ ಮನಸ್ಸಿನಲ್ಲಿ ಕುಂತು ಬಿಡ್ತದೆ. ಅವರು ಇವಾಗ ಒಂದು ಐದಾರು ವರ್ಷದವರು ಇರ್ತಾರೆ. ನಂತರ ಅವರು ದೇಶವ್ಯಾಪಿ ಹೋಗ್ತಾರೆ. ಪ್ರತಿಯೊಂದು ಕಡೆಯೂ ಅವರು ಮುಂದೆ ಹೇಳ್ತೀನಿ ಅದನ್ನು, ಅದು ಎಷ್ಟು ಅತಿ ಎತ್ತರ ಮಟ್ಟದ ಚರ್ಚೆಗಳನ್ನು ಅವರು ನಿಭಾಯಿಸ್ತಾರೆ. ಅಂತಂಥ ವಿಷಯಗಳನ್ನು ಅವರು ಚರ್ಚೆಗೆ ತಂದು ಅದರ ಮೂಲಕವಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ತಿರುಗಿ ಯಾರು ಪ್ರಶ್ನೆ ಕೇಳ್ತಾರೆ ಅವರಿಗೆಲ್ಲ ಉತ್ತರವನ್ನು ಅವರೇ ಕೊಡುವಷ್ಟರ ಮಟ್ಟಿಗೆ ಅದರಲ್ಲಿ ನಿಪುಣರಾಗಿ ಕಾಶಿ, ಉತ್ತರ ಕಾಶಿ, ಉತ್ತರ ಲಖನೌ, ಉತ್ತರ ಭಾರತ ಸಂಪೂರ್ಣ ಇಡೀ ದೇಶಾದ್ಯಂತ ಪ್ರತಿಯೊಂದು ಮಠಮಾನ್ಯಗಳಿಗೆ ವಿಸಿಟ್ ಮಾಡಿ ಅಲ್ಲೆಲ್ಲ ಅಲ್ಲಿ ತತ್ವಜ್ಞಾನಿಗಳು ಏನು ಸಿಗ್ತಾರೆ, ಶಾಸ್ತ್ರಿಗಳು ಏನಿರ್ತಾರೆ, ಸಾಧು ಸಂತ ಪುರುಷರು ಯಾರು ಇರ್ತಾರೆ, ಆ ಎಲ್ಲ ಸಾಧು ಸತ್ಪುರುಷಗಳೊಂದಿಗೆ ಇಂಥ ದೊಡ್ಡ ಮಹತ್ತರವಾದಂಥ ದೊಡ್ಡ ವಾಕ್ಯಗಳನ್ನು, ಪದಗಳನ್ನು ಪ್ರತಿಯೊಂದು ಅವನ್ನ ಓದಿಕೊಂಡು ಅಭ್ಯಾಸ ಮಾಡ್ಕೊಂಡು ಬರ್ತಾರೆ. ಅದು ಮುಂದೆ ಬರುತ್ತೆ. ಅದು ಬೇರೂರಿದ್ದು ಈಗ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ವಯಸ್ಸಿನಿಂದ ಅವರಲ್ಲಿ ಇತ್ತು. ಅದನ್ನು ಮತ್ತು ಸ್ವಲ್ಪ ಅಂಥ ಒಂದು ಗುರುಗಳು ಸಿಕ್ಕಾಗ ನಿನಗೆ ಉತ್ತರ ಸಿಗ್ತದ ಅಂಥೇಳಿ ತಮಗೆ ತಿಳಿಲಾರ್ದಂಥ ಒಂದು ಉತ್ತರ ಸ ಇದ್ದಾಗ ಇಂಥ ಒಂದು ವೀರಭದ್ರೇಶ್ವರ ಸ್ವಾಮಿಗಳು ಅವರ ಕುಲದೇವರುಗಳು ಅವರ ತಲೆಯಲ್ಲಿ ಹಾಕ್ತಾರೆ. ಒಳ್ಳೆಯ ಗುರುಗಳು ಸಿಕ್ಕಾಗ ನಿನಗೆ ಅದರ ಬಗ್ಗೆ ಅರ್ಥ ಸಿಗುತ್ತಪ್ಪ ಅನ್ನುವಂಥದ್ದು ಒಂದು ಹೇಳ್ತಾರೆ. ಮತ್ತೆ ಪಾಠ ಮಾಡ್ತಾ ಇರ್ತಾರೆ ಅವರು. ಇನ್ನೊಂದು ಸನ್ನಿವೇಶದಲ್ಲಿ ಒಂದು ಏಳೆಂಟು ವರ್ಷದ ಅವರಿದ್ದಾಗ ಆವಾಗ ಏನಾಗುತ್ತೆ ಅಂತಂದ್ರೆ, ಒಂದು ದೇವಸ್ಥಾನದ ಮುಂದೆ ಬಸವಣ್ಣನ ಮೂರ್ತಿ ಇರ್ತಾವೆ, ಆನೆ ಮೂರ್ತಿಗಳು, ಬಸವಣ್ಣನ ಮೂರ್ತಿಗಳು ಹಿಂಗಿರ್ತಾವೆ. ಅವರು ಬಸವಣ್ಣನ ಮೂರ್ತಿ ಮೇಲೆ ಹತ್ತಿ ಕುಳಿತು ಬಿಡ್ತಾರೆ. ಕೆಳಗೆ ಇಳಿಯಪ್ಪ, ಕೆಳಗಡೆ ಇಳಿಯಪ್ಪ ಅಂತಂದರೆ ಅಲ್ಲಿ ಅವರ ಗೆಳೆಯರು ಹೇಳಿದಾಗೂ ಇಳಿಯೋದಿಲ್ಲ. ಅಲ್ಲಿ ಅವರು ಅಕ್ಕಪಕ್ಕನವ್ರು ಹೇಳಿದ್ರು, ಭಕ್ತರು ಭಕ್ತ ಜನ ಬಂದವರು ಹೇಳಿದರೆ ಇಳಿಯೋದಿಲ್ಲ. ಆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಆಗಿದ್ದಿದ್ದು. ಬಟ್ ಅದನ್ನು ಇಳಿಯಪ್ಪ ಯಾಕೆ ಅಂತಂದ್ರೆ ಅವರು ಕೂ ಅಲ್ಲೊಂದು ಪ್ರಶ್ನೆ ಬರ್ತೈತಿ, ಅದಕ್ಕೆ ನೀನು ಅದ್ರ ಮೇಲೆ ಹತ್ತಿ ಕೂಡಬಾರ್ದು. ಯಾಕೆ ಕೂಡಬಾರ್ದು? ಅದು ದೇವರಿದ್ದಂಗೆ, ಅದು ದೊಡ್ಡವರು, ಅದು ನೀವು ಹಿರಿಯರು ಮೇಲೆ ಹತ್ತಿ ಕೂಡಬಾರ್ದಲ್ಲ, ಹಾಗೆ ಅದಕ್ಕೆ ನೀವು ಅದರ ಮೇಲೆ ಹತ್ತಿ ಕೂಡಬಾರ್ದು, ಇಳಿಬೇಕು. ಕೂಡಿಸಿಕೊಂಡವರು ದೊಡ್ಡವರ ಅಥವಾ ಮೇಲೆ ಹತ್ತಿ ಕುಂತವ ದೊಡ್ಡವನ? ನನ್ನ ಹತ್ತಿಸ್ಕೊಂಡವ ಅವ ದೊಡ್ಡವನ, ಮ್ಯಾಲೆ ಹತ್ತಿ ಕುಂತೀನಲ್ಲ ನಾನು ದೊಡ್ಡವನ ಅಂತ ಒಳ್ಳೆ ಪ್ರಶ್ನೆ ಹಾಕ್ತಾರೆ. ಆವಾಗ ಆ ಭಕ್ತ ಪರಿವಾರ ಐತಲ್ಲ, ಅವರೆಲ್ಲರೂ ಇದಕ್ಕೆ ಏನಪ್ಪ ಅಂತಂದ್ರೆ ಉತ್ತರ ಕೊಡೋಕ್ಕಾಗಲ್ಲ. ಆವಾಗ ಇವರು ಏನು ಮಾಡ್ತಾರೆ ಅಂತಂತಂದ್ರೆ, ಇವರು ಈ ನೆರೆದವರೆಲ್ಲ ಇವರು ದೊಡ್ಡ ಮಹಾತ್ಮ ಆಗ್ತಾನೆ, ಇಂಥ ಪ್ರಶ್ನೆ ಹಾಕ್ತಾನಂತಂದಾಗ ಇದಕ್ಕೆ ನಮಗೆ ಉತ್ತರ ಕೊಡೋಕೆ ಆಗೋದಿಲ್ಲ, ಅದಕ್ಕೆ ಇದನ್ನು ಪ್ರಾಣ ಪ್ರತಿಷ್ಠೆ ಇಲ್ಲ, ಆ ಬಸವಣ್ಣನ ಅವು ಮೂರ್ತಿಗಳು, ಅದ್ರ ಮೇಲೆ ಇವರು ಹತ್ತಿ ಕೊಡ್ತಾರೆ, ಯಾರು ದೊಡ್ಡವರು ಅಂತ ಇವ್ರು ಕೇಳ್ತಾರೆ, ಇವ್ರಿಗೆ ಏನು ಹೇಳಬೇಕು ಅನ್ನುವಂಥ ಒಂದು ಪ್ರಶ್ನೆ. ಅಂಥ ಒಂದು ವಿಚಿತ್ರ ಮನೋಭಾವದದೊಂದಿಗೆ ಅವರು ತಮ್ಮ ಬಾಲ್ಯ ಜೀವನವನ್ನು ಕಳೀತಾನೆ ಇರ್ತಾರೆ ಅಂತಂದಾಗ ಆಸಕ್ತಿದಾಯಕವಾದಂಥ ಒಂದು ಅವರ ಮನೋಭಿಲಾಷೆಗೆ ಉತ್ತರವನ್ನು ಕೊಡಲಿಕ್ಕೆ ಸಾಮಾನ್ಯ ಜನರಿಗೆ ಆಗ್ತಿರಲಿಲ್ಲ. ಇದು ಶ್ರೀ ಸಿದ್ಧಾರೂಢರು ಬಾಲ್ಯಾವಸ್ಥೆಯಿಂದ ಅವರಿಗೆ ತತ್ವಜ್ಞಾನವನ್ನು ಪಡೆಯಿದ್ರು ಅನ್ನುವಂಥದ್ದರಲ್ಲಿ ಹೇಗೆ ಅವರಲ್ಲಿ ಬೇರೂರಿತು, ಸ್ಟಾರ್ಟ್ ಆಯಿತು, ಮೊಳಕೆ ಒಡೆಯಿತು ಅನ್ನುವಂಥ ಒಂದು ಪ್ರಶ್ನೆಗಳು ಇಲ್ಲಿಂದ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಉತ್ತರಗಳು ಇಲ್ಲಿಂದ ಸಿಗ್ತವೆ. ಅವರು ಅಂಥ ಒಂದು ತತ್ವದ ಜ್ಞಾನಿಗಳು, ಬ್ರಹ್ಮಜ್ಞಾನವನ್ನು ಪಡೆದವರಾದರೂ ಮುಂದೆ ಅಂದರೆ ಅದಕ್ಕೆ ನಲವತ್ತು ಐವತ್ತು ವರ್ಷದ ಹಿಂದಿನಿಂದ ಈಗ ಅವ್ರಿಗೆ ಬಾಲ್ಯಾವಸ್ಥೆಯಲ್ಲಿ ಅದು ಅವರಲ್ಲಿ ಇಂಥ ಒಂದು ಅಭಿಪ್ರಾಯ ಮೂಡಿ ಬರ್ತಿತ್ತು ಅನ್ನೋದು ಇದು ಕಾರಣ ಅನ್ನುವಂಥದ್ದು ಒಂದು ಕಂಡು ಬರ್ತದೆ. ಹಾಗೆ ಮುಂದೆ ಒಂದು ಸರಿ ಕತ್ಲಾಗ್ತದೆ. ಆವಾಗ ಅವರು ಗೆಳೆಯರ ಜೊತೆ ಹೋಗ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ಅವರು ಒಂದು ವಿಶ್ರಾಂತಿಗೆ ಮಾಡೋಣ ಅಂತೇಳಿ ಒಂದು ದೇವಸ್ಥಾನದೊಳಗೆ ಎಲ್ಲರೂ ರಾತ್ರಿ ಅಲ್ಲೇ ತಂಗಿ ಬಿಡೋಣ ಅಂತೇಳಿ ಇರ್ತಾರೆ. ಬಟ್ ತೀವ್ರ ಭಾಳ ಹಸಿವೆ ಆಗಿರ್ತದೆ. ಅಲ್ಲಿ ತಿರುಗಾಡಿ ಇಲ್ಲಿ ತಿರುಗಾಡಿ ಇವ್ರ ಪಾದ, ಅವಾಗೆಲ್ಲ ಗಾಡಿಗಳು ಬಸ್ಗಳಂತೂ ಇರಲಿಲ್ಲ ಬಿಡ್ರಿ, ಬಂಡಿ ಕಟ್ಕೊಂಡು ಹೋಗೋರು ಜನ, ದೊಡ್ಡ ಒಕ್ಕಲಿಗರು ಅಷ್ಟೇ. ಉಳಿದವರೆಲ್ಲ ಹೊಲದಲ್ಲಿ ಕೆಲಸ ಮಾಡ್ಕೊಂಬರೋರು ಮತ್ತು ಊರಿಂದ ಊರಿಗೆ ಹೋಗೋದು, ನಡ್ಕೊಂಡು ಹೋಗೋದು, ನಡ್ಕೊಂಬರೋದು ಅಂತ ಒಂದು. ಕತ್ಲಾತು ಅಂತಂದ್ರೆ ಅಲ್ಲೇ ಎಲ್ಲರೂ ಧರ್ಮಶಾಲೆ ಎಲ್ಲೋ ಅಲ್ಲೇ ಒಂದು ಕಡೆ ರೆಸ್ಟ್ ಮಾಡಲೇಬೇಕು. ಇಲ್ಲಿಲ್ಲ ಅಂತಂದ್ರೆ ಕತ್ಲಾದ ಮೇಲೆ ಅಲ್ಲಿ ಮುಂದೆ ಒಂದು ಊರುಗಳಿಗೆ ಹೋಗ್ತಿದ್ದಿಲ್ಲ. ಮತ್ತು ಕತ್ಲಂದ್ರೆ ಕತ್ಲನೇ, ಜಗತ್ತೇ ಕತ್ಲು, ಲೈಟ್ ಯಾವಾಗಿನ್ನೂ ಬಂದಿರಲಿಲ್ಲ. ಎಲ್ಲ ಹಳ್ಳಿಗೂ ಏನೂ ಲೈಟು ಇರಲಿಲ್ಲ. ಊರಲ್ಲಿ ಒಬ್ಬರು ವಾಲಿಕಾರ ಬಂದು ಒಂದು ದೀಪ ಹಚ್ಚಿಟ್ಟು ಹೋಗ್ತಿದ್ರು ನೇಮಕ್ಕೆ ಅಷ್ಟೇ. ವಾಲಿಕಾರ ಇಡೀ ಊರಿನ ಅಗಸಿಗೆ, ಅಗಸಿ ಅಂತಂದ್ರೆ ಎಂಟ್ರೆನ್ಸ್, ಆ ಊರಿಗೆ ಎಂಟ್ರೆನ್ಸ್ ಅಷ್ಟು ಬಿಟ್ಟರೆ ಏನು ಇರ್ತಿದ್ದಿಲ್ಲ. ಅಂಥ ಟೈಮ್ನಲ್ಲಿ ಇವ್ರು ಏನು ಮಾಡಿಬಿಡ್ತಾರೆ, ಅವ್ರ ಊರಾಗ ಒಂದು ಕಳುವಾಗಿರ್ತೈತೆ ಎಮ್ಮೆ. ಎಮ್ಮೆ ಕಳುವಾಗಿದ್ದಕ್ಕೂ ಇವ್ರ ಊರಲ್ಲಿ ಬಂದು ಮಲಗಿದ್ದಕ್ಕೂ ಎಮ್ಮೆ ಕಳ್ಳತನ ಮಾಡಿದವ್ರು ಬಂದಾರಂತ ಊರಿನ ಜನ ಏನೈತಿ ಇವ್ರ ಮೇಲೆ ಬಿದ್ದು, ಆಯಿತು ನಡ್ರಿ ಇಲ್ಲಿ ಬರಕ್ಕೆ ಹೋಗ್ಬೇಡ, ನಮ್ಮ ಊರಾಗ ಎಮ್ಮೆ ಕಳ್ಳತನ ಆಗೈತಿ, ಅಂಥೇಳಿ ಇದನ್ನು ಮಾಡ್ತಾರೆ. ಇವ್ರ ಮ್ಯಾಗ ಸಂಶಯ ಮಾಡ್ತಾರೆ. ಹೀಗಾಗಿ ಅದು ಏನು ಮಾಡಿಬಿಡ್ತದೆ ಅಂತಂದ್ರೆ ಅವ್ರಿಗೆ ಉಪವಾಸ ಹೊಳ್ಳಿ ಬಂದುಬಿಡ್ತಾರೆ ಅವ್ರ ಗೆಳೆಯರು. ಅವರು ಉಪವಾಸ ಹೊಳ್ಳಿ ಬರುವಷ್ಟೊತ್ತಿಗೆ ಅಂದರೆ ಸುಮ್ಮನೆ ಆರಾಮಾಗಿ ಶಿವನ ಧ್ಯಾನದಲ್ಲಿ ತಲ್ಲೀನರಾಗಿ ಕುಳಿತಂಥ ಶ್ರೀ ಸಿದ್ಧಾರೂಢ ಬಾಲಸ್ವಾಮಿಗಳಿಗೆ ಏನಾಗುತ್ತೆ ಅಂತಂದರೆ, ದೇವಸ್ಥಾನದೊಳಗೆ ಆರಾಮಾಗಿ ಕುಂತಿರ್ತಾರೆ, ಯಾರೋ ಬಂದು ನೈವೇದ್ಯ ಇಟ್ಟು ಹೋಗ್ತಾರೆ, ಆರಾಮಾಗಿ ಊಟ ಮಾಡಿ ಮಲಗಿಬಿಟ್ಟಿರ್ತಾರೆ ಅವರು. ಅವರು ಇಲ್ಲ ಊಟ ಮಾಡಿರೋದಿಲ್ಲ, ಅವ್ರಿಗೆ ಸ್ನೇಹಿತರು ಹೊಳ್ಳಿ ಬರುವಷ್ಟೊತ್ತಿಗೆ ಅಂತಂದರೆ ಇವ್ರ ಹತ್ರ ಪ್ರಸಾದ ಇರ್ತೈತೆ. ಅವಾಗ ಹೇಳ್ತಾರೆ, ಹೀ ಎಲ್ಲ ಸ್ಟೋರಿ ಹಿಂಗಾಯಿತು, ಊರಲ್ಲಿ ಎಮ್ಮೆ ಕಳ್ಳತನ ಆಗಿದೆ, ನಮ್ಮನ್ನು ಎಮ್ಮೆ ಕಳ್ಳರು ಅಂತಂದರು, ಹಂಗಾಗಿ ನಾವು ಮತ್ತೆ ಮುಂದಿನ ಮನೆಗೆ ಹೋಗಲಿಲ್ಲ, ಎರಡು ಮೂರು ಮನೆ ಕೇಳಿದ್ವಿ, ಯಾರೂ ಏನು ಕೊಡಲಿಲ್ಲ, ಉಪವಾಸ ಇದ್ವಿ, ಹೊಳ್ಳಿ ಬಂದ್ವಿ ಅನ್ನುವಷ್ಟ್ರ ಮಟ್ಟಿಗೆ ಅಂತಂದ್ರೆ, ಇಲ್ಲ ಇಲ್ಲಿ ನೈವೇದ್ಯ ಮಾಡಿ ಹೋಗಿದಾರೆ ಬನ್ನಿ ಅಂತೇಳಿ ಅವ್ರನ್ನ ಗೆಳೆಯರನ್ನ ಕರ್ಕೊಂಡು ಊಟ ಮಾಡ್ತಾರೆ. ಬಾಲಸ್ವಾಮಿಗಳು, ನಮ್ಮ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಅವ್ರು ಬಂದ ಮೇಲೆ ಅವ್ರನ್ನ ಕರ್ಕೊಂಡು ಊಟ ಮಾಡ್ತಾರೆ. ಒಂದು ಏನಾಗ್ತದೆ ಅಂತಂದ್ರೆ, ಅವನು ಮಲಗಿ ಬಿಟ್ಟಿದ್ದಾನ ಸುಸ್ತಾಗಿ, ಅವ್ನು ಬಿಟ್ಟು ಹೋಗೋನು ನಾವೇ ಊಟ ಮಾಡಿ ಬರೋಣ ಅಂತ ಅವ್ರು ಹೋಗಿದ್ದು, ಇವ್ರಿಗೆ ಹೇಳಾರ್ದ ಬಂದು ಅವ್ರು ಮಾಡಿದ್ದು ತಪ್ಪು. ಅದಕ್ಕೆ ಒಳ್ಳೆ ಶಿಕ್ಷೆ ಅಂತಂದರೆ ಅವ್ರಿಗೇನೂ ಸಿಗೋದಿಲ್ಲ. ಹೊಳ್ಳಿ ತಿರ್ಗಾ ಬಂದು ಇವ್ರ ಹತ್ರ ಬಂದು ಇವ್ರ ಹತ್ರ ಅವರು ಊಟ ಮಾಡ್ಕೊಳ್ಳೋ ಅಂತ ಒಂದು ಪ್ರಶ್ನೆ ಬಂತು. ಆವಾಗಲೂ ಅವರು ಗೆಳೆಯಂದ್ರೆಲ್ಲ ಇವರಲ್ಲಿ ಏನೋ ಒಂದು ಮಹಾತ್ಮೆ ಗುಣ, ಒಂದು ದೊಡ್ಡ ಮನುಷ್ಯ ಆಗುವಂಥ ಒಂದು ರೀತಿ, ಒಂದು ದೈವತ್ವ, ದೇವರ ದೇವತ್ವ ದೇವತ್ವ ಮತ್ತು ದೈವತ್ವ ಅಂದರೆ ಏನೋ ಒಂದು ಸಾಂಘಿಕವಾದಂಥ ಎಲ್ಲ ಸಂಗ್ರಹಿಕ ಒಂದು ಮುಂದಾಲೋಚನೆ, ದೊಡ್ಡ ಮನುಷ್ಯರಾಗ್ತಾರೆ ಇವರು ಅನ್ನುವಂಥದ್ದು ಅವರವ್ರ ಗೆಳೆಯರಲ್ಲಿ ಇತ್ತು. ಆದ್ದರಿಂದ ಗುರುಸೇವೆಯಲ್ಲಿ ನಿರತರಾಗಿ ಅವು ಈಶ್ವರ ಧ್ಯಾನವನ್ನು ಮಾಡ್ತಾ, ಅಥವಾ ಒಂದು ರಾಮನಾಮ ಜಪ ಇದೆ, ನಮಃ ಶಿವ ಇದೆ, ಆ ಥರ ಒಂದು ಈಶ್ವರ ನಾಮ ಜಪ ಹತ್ತಾರು ಅವತಾರ ಇದೆ ಈಶ್ವರದು. ಯಾವುದೋ ಒಂದು ಅವತಾರದಲ್ಲಿ ಒಂದು ನಾಮಸ್ಮರಣೆ ಇರ್ತದೆ. ಆ ನಾಮಸ್ಮರಣೆಯನ್ನು ಗಟ್ಟಿಯಾಗಿ ಹಿಡ್ಕೋಬೇಕು. ಆ ನಾಮಸ್ಮರಣೆಯನ್ನು ಸತತವಾಗಿ ಉಚ್ಚಾರ ಮಾಡ್ತಾ ಇರಬೇಕು. ಇಚ್ಛಿತಾರ್ಥ ಸಫಲ ಆಗಬೇಕು, ಸಂಕಲ್ಪವೂ ಇರಬೇಕು, ಒಳ್ಳೆಯ ಕಾರ್ಯ, ಒಳ್ಳೆಯ ನಡತೆ ಇರಬೇಕು, ಕಾರ್ಯಗಳನ್ನು ತಪ್ಪು ಬಿಡದೆ ಸತತವಾಗಿ ಪ್ರಯತ್ನ ಇರಬೇಕು. ಬಟ್ ಒಂದು ನಾಮ ಸ್ಮರಣೆ ಅನ್ನೋದನ್ನು ಪ್ರತಿಯೊಬ್ಬ ಮನುಷ್ಯರು ಕಲ್ಕೋಬೇಕು, ಅದನ್ನು ರೂಢಿ ಮಾಡಿಸ್ಕೋಬೇಕು. ಅದರಿಂದ ಕಷ್ಟಗಳನ್ನು ಪಾರು ಮಾಡಲಿಕ್ಕೆ ಸಹಾಯ ಆಗ್ತದೆ. ಅಲ್ಲಿ ದೇಹದ ಮೇಲೆ ಆಸೆ ಇಟ್ಕೊಂಡು ಯಾವಾಗ ಊಟ ಮಾಡೋದು, ಯಾವಾಗ ನಿದ್ದೆ ಮಾಡೋದು, ಊಟ ಸಿಗ್ಲಿಕ್ಕಂದ್ರೆ ಹೆಂಗೆ, ನೀರು ಸಿಗ್ಲಿಕ್ಕಂದ್ರೆ ಹೆಂಗೆ, ಕತ್ಲಾದ್ರೆ ಹೆಂಗೆ, ಬೆಳಕಾದ್ರೆ ಹೆಂಗೆ ಅನ್ನುವಂಥದ್ದನ್ನು ಯಾವುದನ್ನು ನೆನೆಸಲಾರ್ದೇ ನಾಮಸ್ಮರಣೆ, ದೇವರ ನಾಮಸ್ಮರಣೆ ಇದ್ದಾಗ ಅವರಿಗೆ ಹಸಿವು ಬಾಯಾರಿಕೆಯ ಲಕ್ಷ್ಯ ಬರುವುದಿಲ್ಲ, ಕಷ್ಟಗಳ ಭಯ ಬರುವುದಿಲ್ಲ. ಹೀಗಾಗಿ ಮುಂದೆ ಗುರುಗಳು ತಮ್ಮಲ್ಲಿ ಇಂಥ ಶಕ್ತಿಗಳಿದ್ದವು. ಅವರು ಇಷ್ಟು ಚಿಕ್ಕಂದಿಂದಲೇ ನಾಮಸ್ಮರಣೆದೊಳಗೆ ಈಶ್ವರ ಧ್ಯಾನದೊಳಗೆ ಇರ್ತಿದ್ದರು. ಅವಾಗ ಇಂಥವು ನಡೀತಿದ್ವು. ಇವು ನೋಡಿ ಗೆಳೆಯರೆಲ್ಲ ಅವನಲ್ಲೇನೋ ಒಂದು ಶಕ್ತಿ ಇದೆ ಅಂತಿದ್ದರು. ನಂತರ ಸಿದ್ಧಾರೂಢ ಸ್ವಾಮಿಗಳು ಎಲ್ಲಿ ಹೋದಲ್ಲಿ ಭಾಷಣ ಮಾಡ್ತಿದ್ದರು. ಅಂದರೆ ನಾಲ್ಕು ಮಾತು ಹೇಳ್ತಿದ್ರು, ಪ್ರವಚನ ಆದಿಯಾಗಿ ಚರ್ಚೆಯಲ್ಲಿ ಹೇಳ್ತಿದ್ರು, ನಾಮಸ್ಮರಣೆ ಅಂತ ಇರ್ರಿ, ನಾಮಸ್ಮರಣೆಯನ್ನು ಬಿಡಬೇಡ್ರಿ, ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ನೀವು ನಾಮಸ್ಮರಣೆಯನ್ನು ಮಾಡ್ತಾ ಉದ್ಧಾರ ಆಗ್ರಿ ಅಂತ ಹೇಳಿದ್ದಾರೆ. ನಾವು ಹಾಗೆ ಮಾಡೋಣ ಅಂತ ಹೇಳಿ ಇಲ್ಲಿಗೆ ಎರಡನೇ ಕಂತನ್ನು ಮುಗಿಸ್ತೀನಿ. ನಮಸ್ಕಾರ.